SMART NEWS KANNADA ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ.
ಹರಿಹರ ನಗರದ ನಗರಸಭೆಗೆ ನೂತನವಾಗಿ ಆಗಮಿಸಿದ ಪೌರಾಯುಕ್ತರಾದ ನಾಗಣ್ಣ ಎಂಪಿ ಅವರು ಅಧಿಕಾರ ವಹಿಸಿಕೊಂಡರು. ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರು ಪೌರಾಯುಕ್ತರನ್ನು ಸ್ವಾಗತಿಸಿ ವರ್ಗಾವಣೆಯಾದ ಪೌರಾಯುಕ್ತರಾದ ಸುಬ್ರಹ್ಮಣ್ಯ ಶೆಟ್ಟಿ ಅವರಿಗೆ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಪೌರಾಯುಕ್ತರು, ನಗರಸಭೆಯ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ವಾರ್ಡಿನ ಸದಸ್ಯರು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಎಂದು ಹೇಳುತ್ತಾ ಉತ್ತಮ ಕಾರ್ಯನಿರ್ವಹಿಸುವ ಭರವಸೆ ಕೊಟ್ಟರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
ಹರಿಹರ ಜನರ ಹರಿಕೆ ಅಂದರೆ ಆಶೀರ್ವಾದ. ಆ, ನಾನು ನಾಗಣ್ಣ ಎಂ ಪಿ ಅಂತ ಪೌರಾಯುಕ್ತನಾಗಿ ಹೊಸದಾಗಿ ಬಂದಿರತಕ್ಕಂಥವನು. ಇವತ್ತೇನು ಸುದಿನ, ವಾರಗಳಲ್ಲಿ ಎಂಟು ದಿನಗಳಲ್ಲಿ ಕೂಡ ಎಲ್ಲವೂ ಒಳ್ಳೆ ದಿನಗಳನ್ನು ತಿಳ್ಕೊಂಡೆ ನಾನು ಕೆಲಸ ಮಾಡ್ತಾ ಬಂದಿದ್ದೀನಿ. ಹಾಗೆ ತಿಳ್ಕೊಂಡ್ಬಿಟ್ಟು ಮತ್ತು ಒಂದು ನಾಣ್ಯದ ಎರಡು ಮುಖಗಳಂತೆ ನಮ್ಮ ಕಚೇರಿ ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರೂ ಸೇರಿ ಮತ್ತು ಒಂದು ಮುಖ, ಇನ್ನೊಂದನೇ ಮುಖ ಅಂತಂದ್ರೆ ನಮ್ಮ ವಿವಿಧ ವಾರ್ಡ್ಗಳಲ್ಲಿ, ಎಷ್ಟು ವಾರ್ಡ್ಗಳಲ್ಲಿ, ಮೂವತ್ತೊಂದು ವಾರ್ಡ್ಗಳಲ್ಲಿ ಎಲ್ಲಾ ಸದಸ್ಯರ ಜೊತೆಗೂ ಕೂಡ ಒಂದು ಮುಖದಂತೆ ನಾವು ಒಂದು ಕೌನ್ಸಿಲ್ ಬಾಡಿ ಅಂತ ಇರುತ್ತೆ. ಒಂದು ನಾಣ್ಯಕ್ಕೆ ಒಂದು ಕಡೆ ಏನಾದ್ರೂ ಧಕ್ಕೆ ಆದರೆ ಎಲ್ಲೂ ಚಲಾವಣೆಯಲ್ಲಿ ಬರೋಲ್ಲ. ಹಾಗೆ ನಾವು ಒಂದೇ ನಾಣ್ಯದ ಎರಡು ಮುಖಗಳಂತೆ ಅವರು ನಾವು ಸೇರಿ ಕೂಡಿ ಕೆಲಸ ಮಾಡಿ ಈ ಹರಿಹರ ನಗರಸಭೆಗೆ ಒಂದು ಒಳ್ಳೆ ಕೆಲಸ ತರ್ತೀವಿ ಅಂತ ಹೇಳ್ಬಿಟ್ಟು, ನಾನು ಮ್ಯಾನೇಜರ್ ಆಗಿದ್ದಾಗ ಇಡೀ ಕಚೇರಿಯಲ್ಲಿ ಅಷ್ಟೇ ನಾನು ಸುಧಾರಣೆ ಮಾಡ್ಲಿಕ್ಕೆ ನನಗೆ ಅವಕಾಶ ಇತ್ತು. ಈಗ ಇಡೀ ಪಟ್ಟ ಪೌರಾಯುಕ್ತನಾಗಿ ಬಂದಿದ ಮೇಲೆ ಇಡೀ ಪಟ್ಟಣವನ್ನ ನಾನು ಇಲ್ಲಿ ಸರ್ವಿಸ್ ಇರುವವರೆಗೆ ಒಳ್ಳೆ ಸುಸಜ್ಜಿತವಾಗಿ ನೋಡ್ರಿ ಜನ ಹರಿಹರ ಅಂದ್ರೆ ಆ ಹರಿಹರೇಶ್ವರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೂ ಇರ್ಲಿ ಅಂತ ಹೇಳ್ಬಿಟ್ಟು ಈ ನನಗೇನ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸಿ, ನಮಗೆ ತಮ್ಮೆಲ್ಲರಿಗೂ ಸಹಕಾರ ಮತ್ತು ಆಶೀರ್ವಾದ ಇರ್ಲಿ ಅಂತ ನಾನು ಕೇಳ್ಕೊಳ್ತೀನಿ.